ಶುಭಲಕ್ಷ್ಮಿ ಸಿಲ್ಕ್ಸ್ನ the most beautiful, ನನ್ನ ಪರ್ಸನಲ್ ಫೇವ್ರೆಟ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೌದು ಫ್ರೆಂಡ್ಸ್, ಈ ಸತಿ ಲೈಕ್ ಯೂಶಲಿ ಕಾಸ್ಟ್ಲಿ ಆಗಿರುವಂಥ ರೇಷ್ಮೆ ಸೀರೆಗಳೆಲ್ಲ ನೋಡಿರ್ತೀರಲ್ವರ, ಸೊ ಅದೇ ಥರ ಲೈಕ್ ಇಮಿಟೇಟಿವ್ ಆಗಿ ಪ್ಯೂರ್ ಅಲ್ಲದೆ ಮಿಕ್ಸ್ಡ್ ರೇಷ್ಮೆ ಸೀರೆಗಳನ್ನ ಅಫೋರ್ಡಬಲ್ ಪ್ರೈಸ್ ಅಂದರೆ ಒಂದು ಮೂರು ಸಾವಿರ ರೂಪಾಯಿಂದ ಒಂದು ಐದು ಸಾವಿರ ರೂಪಾಯಿ ಒಳಗಡೆ ತೊಗೊಂಬಂದ್ರೆ ಹೇಗಿರುತ್ತೆ, ಸೊ ಅಂಥ ಕಲೆಕ್ಷನ್ಸ್ನ ಬಂದ್ಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಫುಲ್ಲಾಗಿ ನೋಡಿ, ಖಂಡಿತ the best video, ಖಂಡಿತ ಇದು ಒಳ್ಳೆ ವರ್ತ್ ಉಳ್ಳ ವಿಡಿಯೋ ಆಗಿರುತ್ತೆ. ನಿಮಗಿಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಇಲ್ಲಿ ಶಾಪಿಂಗ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. Most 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 affordable and best quality ರೇಷ್ಮೆ ಸೀರೆಗಳೆಲ್ಲ ಇಲ್ಲೇ ನಿಮಗೆ ಸಿಗುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ತಗೋಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ವೆರೈಟಿ ಸೀರೆಗಳು ಒಂದೇ ಅಂಗಡಿಯಲ್ಲಿ ನಿಮಗೆ ಸಿಗುತ್ತೆ. ಅದು ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮಾತ್ರ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತೊಂದೇ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಶಾಪ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕದೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು up to up to wedding ಸೆಲೆಬ್ರಿಟಿವರೆಗೂ ಮೈಸೂರು silk crepe ಇಂದ ಹಿಡಿದು ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ಫಸ್ಟ್ ಗೆ ಸ್ಟಾರ್ಟ್ ಮಾಡ್ತೇನೆ. ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಸೆಲೆಬ್ರಿಟಿ ಸಾರಿ
ವಾವ್,
ಸಖತ್ತಾಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಲರು ಕಾಂಬಿನೇಷನ್ ಡಿಸೈನ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್ ನೋಡಿ. ಎಲ್ಲ ಕಂಪ್ಲೀಟ್ಲಿ ನಿಮ್ಗೆ different varieties tissue designer saree ನೋಡಿ, ಮಸ್ತ್ ಸಾರೀಸ್ ಮೇಡಮ್.
ಸೂಪರ್ ಆಗಿದೆ ಸರ್.
ಕಲರ್ ಸಖತ್ತಾಗಿದೆ ಮೇಡಮ್. ಒಂದೊಂದು ಕಲರ್ನ ಕೂಡ ಉಟ್ರೆ ನೋಡಿದವರು ಖುಷಿ ಆಗ್ತಾರೆ, ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ. ತುಂಬಾ ಸಾಫ್ಟ್ ಆಗಿದೆ material, soft material, beautiful saree, three thousand rupees. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್.
ಸೊ ಫ್ರೆಂಡ್ಸ್,
ಇದೆಲ್ಲ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ.
ಬೇಟಾ ಸುಮ್ಮನಿರು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟಿಶ್ಯೂ ಸಿಲ್ಕ್ ಸ್ಯಾರಿ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಟಿಶ್ಯೂ ಇಂದಾನೆ ಸ್ಟಾರ್ಟ್ ಮಾಡ್ತಾ ಇದ್ರೆ ಈ ಸೆಗ್ಮೆಂಟ್ ಅಂದ್ರೆ ಲೈಕ್ ಈ ವಿಡಿಯೋದಲ್ಲಿ ಇರುವಂತ ಪ್ರತಿ ಸೀರೆಗಳು ನನ್ನ ಪರ್ಸನಲ್ ಫೇವ್ರೇಟ್.
ಹೌದು
ಯಾಕಪ್ಪ ಅಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ನಿಮ್ಗೆ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಕಂಪ್ಲೀಟ್ಲಿ ಸಾಫ್ಟ್ ಸಿಲ್ಕ್.
ಕಲರು, ಡಿಸೈನು, ಪ್ಯಾಟ್ರನ್ನು
ಎಲ್ಲ ಸೂಪರ್ ಇದೆ.
ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ. ಕಲರ್ಸ್ಗಳಂತೂ ಎಲ್ಲಾನು ಬಾರ್ಡರ್ ಓಪನ್ ಮಾಡಿ ತೋರ್ಸ್ಲಿಕ್ಕೆ ಆಗಲ್ಲ, ಜಾಸ್ತಿ ಈ ತರ ಪ್ಯಾಟರ್ನ್ಗಳ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ನೋಡಿ.
ಡೈಮಂಡ್ಸ್ ಬಾರ್ಡರ್. ಹ್ಮ್
ವೆರೈಟೀಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹ್ಮ್
ಕಲರ್ಸ್ ಅಂತೂ ಸೂಪರ್ ಕಲರ್ಸ್ ಮೇಡಮ್, ಎಲ್ಲಾ ಕಲರ್ಸ್ಗಳು ಕೂಡ ಎಕ್ಸಲೆಂಟ್ ಕಲರ್ಸ್ ನೋಡಿ. ಒಂದೊಂದು ಕಲರ್ ಹೇಗಿದೆ ಅಂದ್ರೆ ಮೇಡಮ್ ಅಂದ್ರೆ ನೋಡ್ತಾರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಉಡ್ತಾರೆ ಉಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ ಇದು.
ಎಸ್
ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಕಂಪ್ಲೀಟ್ಲಿ ಸಾಫ್ಟ್ ಸಿಲ್ಕ್ ಸಾರಿ. ನಾನು ಯಾಕಂದ್ರೆ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಹೋದ್ರೆ ನಿಮ್ಗೆ ವಿಡಿಯೋನು ಕೂಡ ಲೆಂತ್ ಆಗ್ಬಿಡುತ್ತೆ, ನಿಮ್ಗೆ ನೋಡ್ಲಿಕ್ಕೂ ಬೋರ್ ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ಬರೀ ಶಾಂಪಲ್ಗೋಸ್ಕರ ತೋರಿಸ್ತಾ ನೋಡಿ. ಎಲ್ಲ ವೆರೈಟಿ ಕಾಂಟ್ರಾಸ್ಟ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ,
ಎಸ್ ಆಬ್ವಿಯಸ್ಲಿ ಈ ಸೀರೆನ ಬಂದ್ಬಿಟ್ಟು ಪರ್ಸ್ನಲಿ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ ನೋಡಿ, ಹೊಸ ಕಲೆಕ್ಷನ್ಸ್.
ಮಸ್ತ್ ಇದೆ ಮೇಡಮ್ ಕಲರ್ಸ್ಗಳು ಮಾತ್ರ ನೋಡಿ. ಎಲ್ಲ ಓಪನ್ ಮಾಡಿ ತೋರ್ಸೋದು ನಿಮ್ಗೆ ಕ್ಲಾರಿಟಿ ಗೊತ್ತಾಗುತ್ತೆ, ಬಟ್ ಓಪನ್ ಮಾಡ್ತಾ ಹೋದ್ರೆ ನಿಮ್ಗೆ ವಿಡಿಯೋ ಲೆಂತ್ ಆಗತ್ತೆ ಅಂದ್ಬಿಟ್ಟು ನಾನು ತೋರ್ತಾ ಇಲ್ಲ ಅಷ್ಟೇ.
ಹ್ಮ್
ಈ ಕಲರ್ಗಳ ಕಾಂಬಿನೇಷನ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ.
ಆ ಬೆಂಟೆಕ್ಸ್ ಬಾರ್ಡ್ರೆ ಚೆನ್ನಾಗಿ ಮಾಡಿದ್ರ ಸರ್.
ಐಟಮೇ ಸೂಪರ್ ಐಟಮ್ ಮೇಡಮ್ ಇದು. ಯಾರು ಬಂದ್ ನೋಡಿದ್ರು ಕೂಡ ಟಕ್ ಅಂತ ಏ ಇದನ್ ಕೊಡಿ ಇದನ್ ಕೊಡಿ ಅನ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಈ ಕಲರ್ಗೆ ಈ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ ಮೇಡಮ್, ನೋಡಿ ಹೆಂಗಿದೆ ಸಾರಿ.
ಎಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಬೇಗ ಬೇಗ ಬಂದು ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಸಾರಿನೂ ಬ್ಯೂಟಿಫುಲ್ ಆಗಿದೆ.
ಸೊ ಪ್ರೈಸ್ ಎಷ್ಟು three thousand three hundred rupees ಇದ್ರ.
Three thousand three hundred rupees. Yes ನಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಮೂರುವರೆ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಒಂದು ಮ್ಯಾಟ್ ಡಿಸೈನ್ ಸಾರಿ ಕೊಡ್ತಾ ಇದ್ದೀನಿ.
ಇದು ನನ್ನ ಪರ್ಸನಲ್ ಫೇವ್ರೇಟ್.
ಕಂಪ್ಲೀಟ್ಲಿ ಮ್ಯಾಟ್, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಹೆಂಗಿದೆ ಅಂತಂದ್ರೆ ನೋಡ್ಬೇಕು ಸಾರಿ, ಇದು ಬಹಳ ಬಹಳ ಚೆನ್ನಾಗಿದೆ ಮೇಡಮ್. ಕಂಪ್ಲೀಟ್ಲಿ ಸಾಫ್ಟ್ ಮೆಟೀರಿಯಲ್, ಒಂದು ಥ್ರೆಡ್ ಕೂಡ ಆ ಕಡೆ ಈ ಕಡೆ ಓಪನ್ ಬರಲ್ಲ ಮೇಡಮ್, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ.
ಎಸ್
ಕಾಂಟ್ರಾಸ್ಟ್ ಬಂದು ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ನೋಡಿ, ಎಲ್ಲ ಹೊಸ ಕಲರ್ಸ್ ಮೇಡಮ್, ಕಂಪ್ಲೀಟ್ಲಿ ಡಿಫ್ರೆಂಟು. ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ಮೇಡಮ್ ಇದು.
ಹ್ಮ್ ಸೂಪರ್ ಆಗಿದೆ ಸರ್.
ಆ ಕಾಂಟ್ರಾಸ್ಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ನೋಡಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಸಾರೀಸು. ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ನೋಡಿ. ನೋಡಿ ಇದೆಲ್ಲ ಬಂದು three thousand five hundred rupees ಆಗಿರುತ್ತೆ.
ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ, three thousand five hundred rupees worth ಉಳ್ಳ ಈ ಸೀರೆ ನಿಮಗೆ ಏನಾದರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ಮಿಕ್ಸ್ ಬರುತ್ತೆ.
ಎಸ್
ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಹ್ಮ್
ಸಖತ್ತಾಗಿರೋ ಐಟಮ್, ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ ಐಟಮ್ ನೋಡಿ ಮೇಡಮ್ ಹೇಗಿದೆ.
ಚೆನ್ನಾಗಿದೆ ಸರ್.
ಒಂದೊಂದು ಸಾರಿನೂ ಕೂಡ ತುಂಬಾ ಅಂದ್ರೆ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು ನೋಡಿ. Completely different item, fresh item ನೋಡಿ, ಇನ್ನು ಓಪನ್ ಕೂಡ ಮಾಡಿಲ್ಲ ನೋಡಿ. Completely different sarees, colour combinations designs ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಮೂರ್ ಸಾವಿರದ ಎಂಟುನೂರು ರೂಪಾಯಲ್ಲಿ ಎಷ್ಟು ಸೂಪರ್ ಆಗಿರುವಂತ ಸೀರೆಗಳು ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಅಂದ್ರೆ ಡಿಸೈನರ್ ಟಿಶ್ಯೂ ಸಾರಿ.
ಆಹಾ
ಸೂಪರ್ ಸಾರಿ ಮೇಡಮ್. ಹೆಂಗಿದೆ ಅಂತಂದ್ರೆ ನೋಡಿ, ರಾಧಾಕೃಷ್ಣ ವೆರೈಟಿ ವೆರೈಟಿ ಆಗಿದೆ ಸಾರಿ ಇದು.
ಎಸ್
ಈ ಕಲರ್ಸ್ ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಸಖತ್ ಮೇಡಮ್. ಎಲ್ಲ completely different colours, self design ಬರುತ್ತೆ ಇದು. ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ ನೋಡಿ. ಆ ವೆರೈಟಿ ಅಬ್ಸರ್ವ್ ಮಾಡ್ಬೇಕು ನೀವು.
ಗ್ರ್ಯಾಂಡ್ ಆಗಿದೆ.
ಗ್ರ್ಯಾಂಡು ಇದೆ, ಸಾರಿನೂ ಸಖತ್ತಾಗಿದೆ ಮೇಡಮ್ ಇದು. ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳು ಎಲ್ಲ ಕಂಪ್ಲೀಟ್ಲಿ ಸೆಲ್ಫ್ ಕಲರ್ಸ್ಗಳು ನೋಡಿ. ಈ ತರ ಶೇಡ್ಸ್ಗಳು ಕಾಮನ್ ಆಗಿ ಎಲ್ಲೂ ಸಿಕ್ಕಲ್ಲ.
ಎಸ್
ಡಿಫ್ರೆಂಟ್ ವೆರೈಟೀಸ್ ಇವೆಲ್ಲ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಆಗಿರುತ್ತೆ. ಫೋರ್ ತೌಸಂಡ್ ರುಪೀಸು, ಹೊಸ ವೆರೈಟಿ ನೋಡಿ. ಕಂಪ್ಲೀಟ್ಲಿ ಡಿಸೈನರ್ ಸಾರಿ. ಬನ್ನಿ ಖರೀದಿ ಮಾಡಿ ಆರಾಮಾಗಿ. ನೀವು ಇದು ರಿಸೆಪ್ಷನ್ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಈ ಸೀರೆಗಳೇನಾದ್ರೂ ನಿಮ್ಗೆ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಗಳನ್ನ ಕೊಡ್ತಾರೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಬ್ರೊಕೆಟ್ ಸಾರಿ.
ಆಹಾ
ಸಖತ್ತಾಗಿದೆ ಸಾರಿ.
ಓಕೆ
ಇದ್ರ ಬೆಲೆ ಬಂದು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್ ಹೆಂಗಿದೆ.
ನಾಲ್ಕೂವರೆ. ಎಸ್, ಮದುವೆ ರೇಷ್ಮೆ ಸೀರೆ.
ಸೇಮ್ I ರಿಸೆಪ್ಷನ್ ಸಾರಿ ಟೈಪೇ ಇದೆ ನಿಮಗೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾದ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ.
ಈ ಸೆಗ್ಮೆಂಟ್ ಅಲ್ಲಿ ನನಗೆ ಈ ಕಲೆಕ್ಷನ್ ತುಂಬಾ ಇಷ್ಟ ಸರ್, ಯಾಕಂದ್ರೆ ಸಖತ್ ಗ್ರ್ಯಾಂಡ್ ಆಗಿ ಸೂಪರ್ ಆಗಿದೆ.
ಕಂಪ್ಲೀಟ್ಲಿ ಡಿಫರೆಂಟ್ ಇದೆ ನೋಡಿ. ಮಸ್ತ್ ಇದೆ ಸಾರೀಸ್ ಅಂತೂ ನೋಡಿ. ಕಂಪ್ಲೀಟ್ಲಿ ಲೇಟೆಸ್ಟ್ ಕಲರ್ಸ್ಗಳು ಇವೆಲ್ಲ ನೋಡಿ. ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಹೆಂಗಿದೆ ನೋಡಿ ಐಟಮ್. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್ನೇ ಕೊಡ್ತಾ ಇದೀವಿ, ಒಳ್ಳೊಳ್ಳೆ ವೆರೈಟೀಸ್ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ನಾಲ್ಕೂವರೆ ಸಾವಿರ ರೂಪಾಯಿಗೆ beautiful sari.
Yes, obviously. So ಇದೆಲ್ಲ ಬಂದ್ಬಿಟ್ಟು ನಿಮಗೆ ಮದುವೆಗೆ ಉಡಬೇಕಾಗಿರುವಂತ ರಿಸೆಪ್ಷನ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತವೆ.
ಹೌದು,
ತುಂಬಾ ಕಾಸ್ಟ್ಲಿ ಆಗಿ ಗ್ರ್ಯಾಂಡ್ ಆಗಲ್ಲ ಬೇಡ, ಬಟ್ ನನಗೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಅದೇ ತರ ಲುಕ್ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಈ ಕಲೆಕ್ಷನ್ಸ್ಗೆ ನೀವು ಹೋಗ್ಬೋದು. One of the awesome designs ಇದು ಬೇಕಂದ್ರೆ ಇದನ್ನ ಕೂಡ ಬಂದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ನಾಲ್ ಐದು ಸಾವಿರ ರೂಪಾಯಿ ರೇಂಜಲ್ಲಿ ಒಂದು beautiful Meena designer tissue saree, celebrity saree ಇದು.
ಹ್ಮ್ ಓಕೆ
ಇದು ಹೇಗಿದೆ ಅಂದ್ರೆ ಮೇಡಮ್ ಸೆಲೆಕ್ಷನ್, ನೀವು ಒಂದು ಫಾರ್ಟಿ ತೌಸಂಡ್ ರುಪೀಸ್ ಸಾರಿ ಏನ್ ಉಡ್ತೀರಾ, ಸೇಮ್ ಸಾರಿ ಇಮಿಟೇಟ್ ಬರುತ್ತೆ ಇದು. Same forty thousand rupees saree ತರನೇ ಫೀಲ್ ಕೊಡುತ್ತೆ ನಿಮ್ಗೆ ಇದು. ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಎಸ್
ಇದ್ರ ಬೆಲೆ ಬಂದ್ರೆ ನಿಮ್ಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಸರ್, ಇದು ಶೋಭಾ ಮೇಡಮ್ ಫೇವ್ರೆಟ್.
ಹಾ, ಶೋಭಾ ಮೇಡಮ್ ಅವ್ರ ಫೇವ್ರೇಟ್ ಸಾರಿ ಇದು. ಅವರೆಲ್ಲ ಈ ತರದವನ್ನೇ ಉಡೋದು, ಸ್ವಲ್ಪ ಎಡವಿ ಸಾರಿನೇ ಉಡೋದು.
Yes, budget friendly ಆಗೋ ಇರುತ್ತೆ, ಅದೇ ರೀತಿ ನೋಡ್ಲಿಕ್ಕೂ ಅಷ್ಟೇ ಸಖತ್ ಗ್ರ್ಯಾಂಡ್ ಲುಕ್ ಇರುತ್ತೆ.
variety ಒಂದಕ್ಕಿಂತ ಒಂದು ಸಕ್ಕತ್. ಹೌದು ನೋಡಿ, ಮಸ್ತ್ ಇದೆ ಮೇಡಮ್ ಕಲರ್ಸ್ಗಳಂತೂ. ಮೇಡಮ್ ಅಂದ್ರೆ ನೀವು ನೋಡ್ಬೇಕದ ಹಾಗೆ ಇಷ್ಟಪಟ್ಟು ಉಡಂತ ಸಾರಿಗಳಿವೆಲ್ಲ.
ಹ್ಮ್ ಹ್ಮ್
ಫೈವ್ ತೌಸಂಡ್ ರುಪೀಸ್ಗೆ ಬ್ಯೂಟಿಫುಲ್ ವೆರೈಟೀಸ್ ಇವೆಲ್ಲ ನೋಡಿ.
ಓಕೆ
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್ ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ಆಗಿರುತ್ತೆ. ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತ್ ಸಾರೀಸ್.
ಇದು ಮೋಸ್ಟ್ ಅಫೋರ್ಡಬಲ್ ಪ್ರೈಸ್, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೋಡಿ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ. ನೋಡ್ತಾ ಇದ್ರೆ ಹಂಗೆ ಈಗ ಮೈಸೂರು ಪಾಕ್ ನೋಡಿದಾಗ ಹೆಂಗೆ ಬಾಯಲ್ಲಿ ನೀರು ಬರುತ್ತೆ, ಆ ತರ ಈ ಸಾರಿನ ನೋಡ್ತಾ ಇದ್ರೆ ಆ ತರ ಅಷ್ಟು ಖುಷಿ ಆಗಿರುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಇದೆಲ್ಲ ಬಂದು ನಿಮಗೆ five thousand rupees range, beautiful sarees madam.
ಹ್ಮ್ Yes, obviously ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರ್ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ. ಪ್ರತಿ ದಿವಸ ನಮ್ಮ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.